ಸ್ನೇಹಿತರೆ ನಮಸ್ಕಾರ. ಮಹಾಶಿವರಾತ್ರಿ ವಿಶೇಷ ಉಪವಾಸ ವ್ರತ ಮಾಡುವುದು ಹೇಗೆ? ಈ ನಿಯಮಗಳೇನು? ಸನಾತನ ಧರ್ಮದಲ್ಲಿ ಎಲ್ಲ ಉಪವಾಸಗಳು ಮುಖ್ಯವಾಗಿದ್ದು, ಪ್ರತಿಯೊಂದು ವ್ರತಗಳು ಆಯಾ ದೇವರಿಗೆ ಸಮರ್ಪಿತವಾಗಿದೆ ಮತ್ತು ಅವರನ್ನು ಈ ದಿನ ಪೂಜಿಸಲಾಗುತ್ತದೆ. ಅಂತೆಯೇ ಮಹಾಶಿವರಾತ್ರಿ ವ್ರತವನ್ನು ಶಿವ ಮತ್ತು ಪಾರ್ವತಿ ದೇವಿಗೆ ಅರ್ಪಿಸಲಾಗಿದೆ ಮತ್ತು ಅವರನ್ನು ಈ ದಿನ ಪೂಜಿಸಲಾಗುತ್ತದೆ. ಮಹಾಶಿವರಾತ್ರಿಯಂದು ಶಿವ ಮತ್ತು ಪಾರ್ವತಿಯ ವಿವಾಹ ನಡೆಯಿತು ಎಂದು ನಂಬಲಾಗಿದೆ. ಈ ಹಬ್ಬವನ್ನು ಅವರ ವಿವಾಹ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತದೆ. ಪಾರ್ವತಿ ಮತ್ತು ಶಿವನ ಸಮಾಗಮದ ಈ ಹಬ್ಬವನ್ನು ಭಾರತದಾದ್ಯಂತ ವಿಶೇಷ ಆಡಂಬರದಿಂದ ಆಚರಿಸಲಾಗುತ್ತದೆ. ಈ ದಿನ ಎಲ್ಲ ಜನರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಶಿವನನ್ನು ಪೂಜಿಸುತ್ತಾರೆ. ಮಹಾಶಿವರಾತ್ರಿ ದಿನದಂದು ವ್ರತವನ್ನು ಆಚರಿಸುವುದು ಹೇಗೆ? ಮಹಾಶಿವರಾತ್ರಿ ವ್ರತದ ಪ್ರಯೋಜನವೇನು? ಒಂದು. ಈ ರೀತಿ ನಿಮ್ಮ ಮಹಾಶಿವರಾತ್ರಿ ವ್ರತ ಆರಂಭವಾಗಲಿ. ಮಹಾಶಿವರಾತ್ರಿಯ ಉಪವಾಸವು ಈ ದಿನದಿಂದ ಜನರು ಶುದ್ಧ ಸಾತ್ವಿಕ ಆಹಾರವನ್ನು ಮಾತ್ರ ತೆಗೆದುಕೊಳ್ಳಲು ಪ್ರಾರಂಭಿಸಬೇಕು ಎಂದು ನಂಬಲಾಗಿದೆ. ಕೆಲವರು ಈ ದಿನದಿಂದಲೇ ಉಪವಾಸವನ್ನು ಪ್ರಾರಂಭಿಸುತ್ತಾರೆ. ಇದರ ನಂತರ ಚತುರ್ದಶಿ ದಿನದಂದು ಶಿವನನ್ನು ಪೂಜಿಸುವ ಮೂಲಕ ಉಪವಾಸ ಮಾಡಲು ನಿರ್ಧರಿಸುತ್ತಾರೆ. ಈ ದಿನ ಶಿವನಿಗೆ ಕಬ್ಬು, ಹಣ್ಣು ಮತ್ತು ಶ್ರೀಗಂಧವನ್ನು ನೀಡಲಾಗುತ್ತದೆ. ಮತ್ತೊಂದೆಡೆ ಮಾತಾ ಪಾರ್ವತಿಗೆ ಸುಮಂಗಲಿ ಮಹಿಳೆಯರ ಸಂಕೇತವಾದ ಬಳೆಗಳನ್ನು, ಬಿಂದಿಯನ್ನು ಮತ್ತು ಸಿಂಧೂರವನ್ನು ಅರ್ಪಿಸುತ್ತಾರೆ. ಮಹಾಶಿವರಾತ್ರಿ ಉಪವಾಸವನ್ನು ನೀವು ಮಾಡಿದರೆ ದಿನವಿಡೀ ಹಣ್ಣುಗಳನ್ನು ಸೇವಿಸಿ ಮತ್ತು ಈ ದಿನ ಉಪ್ಪನ್ನು ಸೇವಿಸಬೇಡಿ. ನೀವು ಇನ್ಯಾವುದೋ ಕಾರಣದಿಂದ ಉಪ್ಪು ತಿನ್ನುತ್ತಿದ್ದರೆ ನಂತರ ನೀವು ಕಲ್ಲುಪ್ಪನ್ನು ಸೇವಿಸಬಹುದು. ಮಹಾಶಿವರಾತ್ರಿ ವ್ರತ ವಿಧಾನ. ಮಹಾಶಿವರಾತ್ರಿ ದಿನದಂದು ಬರೋಬ್ಬರಿ ನಾಲ್ಕು ಗಂಟೆಗಳವರೆಗೆ ಶಿವನನ್ನು ಪೂಜಿಸಬೇಕು. ದಿನದ ಮೊದಲ ಹಂತದ ಪೂಜೆಯಲ್ಲಿ ಅಂದರೆ ಮುಂಜಾನೆಯ ಪೂಜೆಯಲ್ಲಿ ಓರ್ವ ವ್ಯಕ್ತಿಯು ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುತ್ತಿರಬೇಕು. ಶಿವ ದೇವಾಲಯದಲ್ಲಿ ಇದನ್ನು ಜಪಿಸಲು ಸಾಧ್ಯವಾಗದಿದ್ದರೆ ಈ ಮಂತ್ರವನ್ನು ಮನೆಯ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪಠಿಸಬಹುದು. ನಾಲ್ಕು ಗಂಟೆಗಳವರೆಗೆ ಈ ಮಂತ್ರವನ್ನು ಪಠಿಸುವುದರಿಂದ ವಿಶೇಷ ಸದ್ಗುಣವನ್ನು ಪಡೆಯಬಹುದು. ಇದಲ್ಲದೆ ಉಪವಾಸದ ಅವಧಿಯಲ್ಲಿ ರುದ್ರಾಭಿಷೇಕವನ್ನು ಮಾಡುವ ಮೂಲಕ ಭಗವಾನ್ ಶಂಕರನು ಸಂತೋಷಗೊಳ್ಳುತ್ತಾನೆ. ಮೂರು. ವ್ರತದ ಪ್ರಯೋಜನಗಳು. ಮಹಾಶಿವರಾತ್ರಿಯ ಉಪವಾಸವನ್ನು ಬಹಳ ಪ್ರಭಾವಶಾಲಿ ಎಂದು ಪರಿಗಣಿಸಲಾಗಿದೆ, ವಿಶೇಷವಾಗಿ ಅವಿವಾಹಿತ ಮಹಿಳೆಯರಿಗೆ. ಶಿವರಾತ್ರಿ ಉಪವಾಸವನ್ನು ಆಚರಿಸುವ ಕನ್ಯೆಯರು ಶೀಘ್ರದಲ್ಲೇ ಉಪವಾಸದ ಫಲವನ್ನು ಪಡೆಯುತ್ತಾರೆ ಮತ್ತು ಅವರು ಶೀಘ್ರದಲ್ಲೇ ಉತ್ತಮ ಪತಿಯನ್ನು ವಿವಾಹವಾಗುತ್ತಾರೆ. ಅದೇ ರೀತಿ ವಿವಾಹಿತ ಮಹಿಳೆಯರು ಮಹಾಶಿವರಾತ್ರಿ ವ್ರತವನ್ನು ಮಾಡುವುದರಿಂದ ಅವರು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಕೌಟುಂಬಿಕ ಸಂತೋಷವನ್ನು ಪಡೆದುಕೊಳ್ಳುತ್ತಾರೆ. ನಾಲ್ಕು. ಮಹಾಶಿವರಾತ್ರಿ ವ್ರತ ನಿಯಮಗಳು. ಒಂದು. ಮಹಾಶಿವರಾತ್ರಿ ಉಪವಾಸದ ಸಮಯದಲ್ಲಿ ಉಪ್ಪನ್ನು ಸೇವಿಸಬಾರದು. ಯಾರಾದರೂ ಇನ್ನೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅಥವಾ ಗರ್ಭಿಣಿ ಮಹಿಳೆ ಅಥವಾ ವಯಸ್ಸಾದ ವ್ಯಕ್ತಿಯಾಗಿದ್ದರೆ ಅವರು ಉಪವಾಸದಲ್ಲಿ ಫಲಹಾರ ಮತ್ತು ಉಪ್ಪನ್ನು ಬಳಸಬಹುದು.
ಎರಡು, ಉಪವಾಸ ಮಾಡುವ ವ್ಯಕ್ತಿಯು ಹಗಲಿನಲ್ಲಿ ನಿದ್ರೆ ಮಾಡಬಾರದು ಮತ್ತು ಶಿವನನ್ನು ಆರಾಧಿಸಬೇಕು ಮತ್ತು ರಾತ್ರಿಯಲ್ಲಿ ಆ ವ್ಯಕ್ತಿಯು ಜಾಗರಣೆಯನ್ನು ಮಾಡಬೇಕು. ಈ ದಿನ ಗಂಡ ಮತ್ತು ಹೆಂಡತಿ ಒಟ್ಟಾಗಿ ಶಿವನ ಭಜನೆ ಮಾಡಬೇಕು. ಹಾಗೆ ಮಾಡುವುದರಿಂದ ಅವರ ಸಂಬಂಧದಲ್ಲಿ ಮಾಧುರ್ಯತೆ ಇರುತ್ತದೆ. ಮೂರು, ಮಹಾಶಿವರಾತ್ರಿ ದಿನದಂದು ಭಗವಾನ್ ಶಿವನಿಗೆ ಹುಳಿ ಹಣ್ಣುಗಳನ್ನು, ಬಿಳಿ ಬಣ್ಣದ ಆಹಾರವನ್ನು ಭೋಗವಾಗಿ ಅರ್ಪಿಸಬಾರದು. ಈ ಮೇಲಿನ ವ್ರತ ವಿಧಿಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಬೇಕು. ಮಹಾಶಿವರಾತ್ರಿ ವ್ರತವನ್ನು ಪ್ರಮುಖವಾಗಿ ಕನ್ಯೆಯರು ಮಾಡಬೇಕು. ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.